ಮಂಡ್ಯ ಕ್ಷೇತ್ರದಲ್ಲಿ ಡಿಕೆ Shivakumar ಅವರ ಥೈರಿ ಕೆಲಸ ಮಾಡೋದಿಲ್ಲ, ದುರಹಂಕಾರದ ಮಾತುಗಳು ಇಲ್ಲಿ ನಡೆಯೋದಿಲ್ಲ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಡಿಕೆಶಿ ವಿರುದ್ಧ ಹರಿಹಾಯ್ದಿದ್ದಾರೆ ಅಥವಾ ಮತ್ತೊಮ್ಮೆ ಅವರ ಮೇಲೆ ಹಾವಿಯಾಗೋದಕ್ಕೆ ಟ್ರೈ ಮಾಡಿದ್ದಾರೆ. ಇನ್ನು ಅವರು ಹೇಳಿರುವ ಪ್ರಕಾರ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಮಾತಿನ ಒಳಾರ್ಥ ಆಗಿದೆ ಅಂತ ಹೇಳಿದ್ದಾರೆ. ಹಣದ ಮದದಿಂದ ಅವರು ನನ್ನನ್ನ ಸೋಲಿಸಬಹುದು ಅಂದುಕೊಂಡಿದ್ದಾರೆ. ನನ್ನ ಸೋಲು ಗೆಲುವು ಮತದಾರರ ಕೈಯಲ್ಲಿದೆ, ಶಿವಕುಮಾರ್ ಅದನ್ನ ನಿರ್ಧರಿಸೋಕೆ ಆಗಲ್ಲ ಎಂದು ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಇನ್ನು ನಗರದಲ್ಲಿಂದು ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದಂತಹ ಅವರು, ಶಿವಕುಮಾರ್, ನಾನು ಒಕ್ಕಲಿಗರ ರಕ್ಷಣೆಗೆ ನಿಂತಿದ್ದೇನೆ. ರಾಜ್ಯದಲ್ಲಿ ತನಗೆ ನಾಯಕತ್ವ ವಹಿಸಿಕೊಂಡರೆ ದೆಹಲಿ ನಾಯಕರಲ್ಲಿ ಸಹಮತವಿದೆ, ಒಕ್ಕಲಿಗರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಅವರ ಮಾತಿನ ಅರ್ಥ ಏನು? Siddaramaiah ಸರ್ಕಾರದಿಂದ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಅವರೇ ಒಪ್ಕೊಂಡಿದ್ದಂಗಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರ ಸರ್ಕಾರ ಅಧಿಕಾರದಲ್ಲಿರುವಾಗಲೇ ಒಕ್ಕಲಿಗರ ಸುರಕ್ಷತೆ ಬಗ್ಗೆ ಅವರು ಮಾತನಾಡ್ತಾರೆ ಅಂದ್ರೆ ಅವರಿಂದ ಹೇಗೆ ರಕ್ಷಣೆ ಆಗೋದಿಕ್ಕೆ ಸಾಧ್ಯ ಅನ್ನೋದನ್ನ ಒಕ್ಕಲಿಗರು ಯೋಚಿಸಬೇಕು ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಬಿಜೆಪಿ JDS ನಡುವೆ ಮೈತ್ರಿಯಾಗಿ ನಾನು ವೇದಿಕೆ ಸಿದ್ಧ ಮಾಡಿದ್ದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನ ಗೆಲ್ಲುತ್ತೇವೆ ಎಂದು ಕೊಚ್ಕೊಳ್ತಾ ಇದ್ದ Congress ನಾಯಕರಿಗೆ ಆತಂಕ ಶುರುವಾಗಿದೆ. ಅದಕ್ಕೋಸ್ಕರ ಅವರು ನನ್ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿದ್ರು.